Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಸಂಡೇ ವ್ಲಾಗು, ಟೈಮ್ ಬಂದು ಹತ್ತುವರೆ ಆಯಿತು. ಇಲ್ಲಿ ನಮ್ಮ ಮನೆ ಹತ್ರ blood donate ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ blood donate ಮಾಡ್ಕೊಳ್ಳೋರು ಬಂದಿದ್ದಾರಂತೆ. ಸೊ ಅದಕ್ಕೆ ಫಸ್ಟ್ ಟೈಮ್ ಲೈಫಲ್ಲೇ ಫಸ್ಟ್ ಟೈಮ್ blood donate ಮಾಡೋಕ್ಕೆ ಹೋಗ್ತಾ ಇರೋದು. ಹೇಗಿರುತ್ತೆ ಏನೋ ಅಂತ ನಂಗೆ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ. ಅಂದರೆ ಇವತ್ತು ಸಂಡೇ ರ್ಯಾಂಡಮ್ ವ್ಲಾಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ಅಷ್ಟೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಬನ್ನಿ ಹೋಗೋಣ. ಈ ಹೆಣ್ಮಕ್ಳು ಬೇಗ ರೆಡಿ ಆಗ್ತಾರೆ, ಈ ಗಂಡ್ಮಕ್ಳು ಬೇಗ ರೆಡಿ ಆಗಲ್ಲ. ನಾವು ಅವ್ರನ್ನ ರೇ ಕಾಯಬೇಕು ಅನಿಸುತ್ತೆ. ನೋಡಿ, ನಾನು ಎಷ್ಟು ಬೇಗ ಹತ್ತುವರೆ ಕರೆಕ್ಟಾಗಿ ಹೋಗ್ಬೇಕಿತ್ತು, ರೆಡಿಯಾಗಿದ್ದೀನಿ. ನಮ್ಮ ಮನೇಲಿರೋರು ಇನ್ನೂ ರೆಡಿ ಆಗಿಲ್ಲ, ಇವಾಗ ಹೋಗೋರು ರೆಡಿ ಆಗೋಕ್ಕೆ. ನಿಮಗೆ ಹೇಳ್ತಾರೆ ಟೈಮ್ ಆದಾಗೇ ಲೇಟ್ ಮಾಡೋದು. ಬನ್ನಿ ಹೋಗೋಣ. ಇನ್ನು ಇಲ್ಲಿಂದ ಹೋಗೋಕ್ಕೆ ಒಂದು ಕಾಲು ಗಂಟೆ ಆಗುತ್ತೆ. ಒಳಗಡೆ ಭಯ ಆಗ್ತೈತೆ, ಏನು ಹೆಂಗೆ ಎಷ್ಟು ತಗೋತಾರೋ ಏನು ಅಂತ. ಕೊಡ್ಬೇಕಂತ ಕೊಡಬೇಕು, blood donate ಮಾಡಿದ್ರೆ ಒಳ್ಳೇದು ಅಂತಾರೆ, ನಮ್ಮ ಮೈಯಲ್ಲಿ ಹೊಸ ಬ್ಲಡ್ ಬರುತ್ತೆ ಅಂತ, ಅದಕ್ಕೆ ಕೊಡ್ತಾ ಇದ್ದೀನಿ ಅಷ್ಟೆ.
ಅದೇ ಅದಕ್ಕೆ ಟೈಮ್ ಆಗುತ್ತೆ.
ಅದೆಲ್ಲ ಮಾಡಬೇಡ. ನಂದು ಫೈನಲಿ ಇವಾಗ ಮನೆಗೆ ಬಂದೆ. ಸೊ ಏನಾಯಿತು ಅಂದರೆ, ಅಲ್ಲಿ ಬ್ಲಡ್ ಕೊಡೋಕ್ಕೆ ಅಂತ ಹೋಗಿದ್ದು. ಸೊ ಬ್ಲಡ್ ಕೊಡೋಕ್ಕೆ ಅಂತ ಹೋಗಿದ್ದು ನೋಡಿದ್ರೆ ಅಲ್ಲಿ ನಂದೇ ಬ್ಲಡ್ ಲೆವೆಲ್ ಏನೋ ಕಡಿಮೆ ಐತೆ, ಕೊಡೋಂಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಬ್ಲಡ್ ಏನು ಕೊಟ್ಟಿಲ್ಲ. ಸೊ ಮನೆಗೆ ಬಂದೆ. ಬರುವಾಗ ಹಂಗೆ ಚಿಕನ್ ತೊಗೊಂಬಂದಿದ್ದೀನಿ, ನಾನ್ ವೆಜ್ ಏನಾದರೂ ಸ್ಪೆಷಲ್ ಮಾಡೋಣ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಕಬಾಬ್ಗೆ ರೆಡಿ ಮಾಡ್ಕೊಳ್ಳೋಣ. ಸೊ ನಾನು ಏನೇನು ಹಾಕ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಇವಾಗ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ನಾನು ಒಂದು ಕೆ ಜಿ ಅಷ್ಟು ತಗೊಂಡಿದ್ದೀನಿ ಚಿಕನು. ಒಂದು ಸ್ಪೂನು, ಒಂದು ಒಂದೂವರೆ ಸ್ಪೂನ್ ಹಾಕ್ಕೊತೀನಿ ಸಾಕು. ಆಮೇಲೆ ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಒಂದು ಕಾಲು ಸ್ಪೂನು ಚಿಲ್ಲಿ ಪೌಡ್ರು, ಯಾಕಂದರೆ ಸ್ವಲ್ಪ ಖಾರ ಬರಬೇಕು ಕಬಾಬ್ ಅದಕ್ಕೆ.
ಕಲ್ಲರ್.
ನೆಕ್ಸ್ಟು ತೇಜು ಕಬಾಬ್ ಮಸಾಲ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೊಳ್ಬೋದು, ತೇಜು ಚೆನ್ನಾಗಿರುತ್ತೆ. ಇದು ಒಂದು ಪ್ಯಾಕೆಟ್ ಹಾಕ್ತೀನಿ. ನೆಕ್ಸ್ಟು ಒಂದು ಮೊಟ್ಟೆ, ಎಕ್ಸ್ಟ್ರಾ ಒಂದು ಮೊಟ್ಟೆ ತೊಗೊಂಡಿದ್ದೀನಿ, ನೋಡೋಣ ಕಡಿಮೆ ಆದರೆ ಹಾಕೋಣ ಅಂತ. ಇವಾಗ ಒಂದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಯಾಕಂದರೆ ಕಬಾಬ್ ಮಸಾಲೆಯಲ್ಲಿ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕ್ಕೋಬೇಕು. ಅದಕ್ಕೆ ಒಂಚೂರು ಹಾಕ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಲೆಮನ್ ಒಂದು ಅರ್ಧ ಹಾಕ್ಕೊತೀನಿ. ಕರ್ಬೇವು ಬಿಡ್ಸಾಕ್ಕೊತೀನಿ, ಇದು ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಮೊಟ್ಟೆ ಒಂದು ಹಾಕ್ಕೊಂಡಿದ್ದೀನಿ, ನೋಡೋಣ ಇದೇನಾದರೂ ಸಾಲಿಲ್ಲ ಅಂದರೆ ಹಾಕ್ಕೊಳ್ಳೋಣ. ಒಂದು ಕೆ ಜಿಗೆ ಸಾಕು ಒಂದು ಮೊಟ್ಟೆ. ಇವಾಗ ಇದನ್ನು ಇಪ್ಪತ್ತು ನಿಮಿಷ ಕ್ಲೋಸ್ ಮಾಡಿ. ಕಾಲು ಕಣೋ, ಅಲ್ಲೋಡು, ನನ್ನ ಕಾಲೇ ಕಚ್ತಾ ಇದೆಯಾ? ಚೀಚಿ ಬೇಡವಾ? ಇದು ಇದಕ್ಕೆ ಅಲೆಯೋದು, ಇದಕ್ಕೆ ಅಲೆಯೋದು ಅಲ್ಲ. ಬಿಡೋ ಬಿಡೋ ಬಿಡೋ. ಅಯ್ಯಪ್ಪ, ಮಾಂಸ ಹಾಕೋವರೆಗೂ ಇದನ್ನೇ ಕಡ್ಕೊಂಡು ಕೂತ್ಕಾಯ್ತಾ?
ಒಂದು ಅದು ಸಪ್ರೇಟ್ ಡಬ್ಬ.
ನಮ್ಮ ಸೇನೆಗೆ ಲೇಸ್ ಪ್ಯಾಕೆಟ್ ಮತ್ತು ಇತರ ಕೆಲವು ಚಿಪ್ಸ್ಗಳನ್ನು ಹೋಲಿಸಿದಾಗ ಯಾವುದರಲ್ಲಿ ಹೆಚ್ಚು?
ಸ್ವಲ್ಪ ಹೊತ್ತು ಹಂಗೆ ನಿದ್ದೆ ಮಾಡಿ ಇವಾಗ ಎದ್ದಿದ್ದೀನಿ. ಟೈಮ್ ಬಂದು ಐದು ಕಾಲೇನೋ. ಅದು ಹಿಂದೆ ಬಟ್ಟೆ ಎಲ್ಲ ಇನ್ನೂ ಮುರ್ಚಿಕ್ಕಿಲ್ಲ, ಆಮೇಲೆ ಮುರ್ಚಿಕ್ಬೇಕು. ಕಾಫಿ ಕುಡಿಬೇಕು, ಮಾಡಕ್ಕೆ ಮೂಡಿಲ್ಲ. ಕಾಫಿ ಮಾಡು ಅಂತ ಹೇಳ್ತಾ ಇದ್ದೀನಿ, ಮಾಡ್ತಾ ಇಲ್ಲ. ಕಾಫಿ ಬೇಕು ನಂಗೆ, ಕಾಫಿ ಮಾಡೋ ಮೂಡಿಲ್ಲ. ಕಾಫಿ ಮಾಡಿಸ್ಕೊಂಡು ಕಾಫಿ ಕುಡಿಯೋಣ. ಫಸ್ಟೆಲ್ಲ ಕಾಫಿ ಮಾಡ್ತಾಯಿದ್ರು, ಇವಾಗ ಯಾಕೋ ಕಾಫಿನೂ ಮಾಡ್ಕೊಡ್ತಾ ಇಲ್ಲ. ಕಾಫಿ ಮಾಡಿಸ್ಕೊಂಡು ಕಾಫಿ ಕುಡಿಯೋಣ. ಬೆಳಗ್ಗೆಯಿಂದ ಮನೇಲಿ ಇದ್ದು ಇದ್ದು ಬೋರ್ ಆಗೋಯ್ತು. ಸೊ ಅದಕ್ಕೆ ಇವಾಗ ಒಂದು ರೌಂಡ್ ಹಂಗೆ ಹೋಗ್ಬಿಟ್ಟು ನಮ್ಮಮ್ಮ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ. ಟೈಮ್ ಇವಾಗ ಆರೂವರೆ ಏನೋ ಆಯಿತು, ಆರೂವರೆ ಕರೆಕ್ಟಾಗಿ ಆರೂವರೆ. ಸೊ ಹೋಗಿ ಒಂದು ಒಂದು ಅರ್ಧ ಅವರ್ ಬರೋದು. ಆಚೆ ಹೋಗಿ ಬಂದ್ರೇ ನನಗೊಂಥರ ಸಮಾಧಾನ, ಮನೇಲಿದ್ದು ಇದ್ದು ಸುಮ್. ಸೊ ಬನ್ನಿ ನಮ್ಮ ಅಮ್ಮನ ಮನೆಗೆ ಹೋಗೋಣ. ನಾನು ಯಾವಾಗಲೂ ನಮ್ಮ ಅಮ್ಮನ ಮನೆಗೆ ಹೋಗೋಣ ಹೋಗೋಣ ಅಂತ ಹೇಳ್ತಾ ಇರ್ತೀನಿ ವ್ಲಾಗಲ್ಲಿ, ಡೈಲಿ ಹೋಗಲ್ಲ ಆಯಿತಾ. ನಾನು ವ್ಲಾಗ್ ಮಾಡಿದ ದಿನ ಮಾತ್ರ ಹೋಗಿರ್ತೀನಿ, ಅದು ಒಂದೆರಡು ದಿನ ಮೂರು ದಿನಕ್ಕೆ ಒಂದು ಸತಿ ಅಷ್ಟೇ.
ನಮ್ಮಮ್ಮ ಮನೆಯಿಂದ ಬರೋಷ್ಟರಲ್ಲಿ ನನಗೆ ನಮ್ಮ ಮನೇಲಿ ಇಷ್ಟು ಕೆಲಸ ವೆಯ್ಟ್ ಮಾಡ್ತಾಯಿತ್ತು. ಸೊ ಬಂದು ಅಡುಗೆ ಮನೇಲಿ ಎಲ್ಲ ಕೆಲಸ ಮಾಡಿ ಎಲ್ಲ ಪಾತ್ರೆ ಕ್ಲೀನಾಗಿ ತೊಳೆದು ನೀಟಾಗಿ ಇಟ್ಟೆ. ಯಾಕಂದರೆ ನಾನ್ ವೆಜ್ ಮಾಡಿದ ದಿನ ಪಾತ್ರೆಗೂ ಜಾಸ್ತಿ, ಆ ಪಾತ್ರೆ ನೈಟೇ ತೊಳೆದ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ನಮ್ಗೆ ಕೆಲಸ ಕಡಿಮೆ ಆಗುತ್ತೆ. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಯೇ ಮಲ್ಕೊಳ್ಳೋದು ಎಷ್ಟೊತ್ತಾದ್ರೂ ಅಷ್ಟೇ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.